ಈ ಬೆದರಿಕೆಗಳು, ಈ ಪ್ರೆಸ್ ಮೀಟ್ಗಳು ಮಾಡಿಬಿಟ್ಟು ಬೆದರಿಸ್ತೀನಿ ಅನ್ನೋದು ಕಟ್ಟಿಡಬೇಕಾಗ್ತದೆ. ಸೋಂಪುರದ ಕೆರೆಯಲ್ಲಿ ರಸ್ತೆ ಮಾಡೋದಕ್ಕೆ ಇವ್ರಿಗೆ ಯಾರು ಕೊಟ್ಟವರು ಅಧಿಕಾರ ಒಂದು?
ಜಿಲ್ಲಾ ಪಂಚಾಯತಿಯವರು ಅನುದಾನ 4,70,000 ಅನುದಾನವನ್ನು ಕೊಟ್ಟು ಈ ರಸ್ತೆ ಮಾಡಿದ್ದೀವಿ.
ನೀವು ಎಷ್ಟೇ ಜನ ಮಾತಾಡಿರಿ ಸ್ವಾಮಿ, ನಾನು ನೇರವಾಗಿ ನಿಮಗೆ ಕ್ವಶನ್ ಕೇಳ್ತಾ ಇದ್ದೀನಿ.
ಈಗ ನೇರವಾಗಿ ಅಂತಂದ್ರೆ KRS ಪಕ್ಷದವರಂತ ಸದಸ್ಯರು ಬಂದು ಇವತ್ತು ಈ ಕೆರೆ ಹಾಳು ಮಾಡ್ತಾ ಇದ್ದಾರೆ, ಈ ಕೆರೆಯನ್ನು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಕೆರೆ ಯಾವುದೇ ಕಾರಣಕ್ಕೆ ಯಾರೂ ಒತ್ತುವರಿ ಮಾಡಲಿಲ್ಲ.
ನೀವು ಕೆರೆಯಲ್ಲಿ ರಸ್ತೆ ಮಾಡ್ಕೊಳೋದಕ್ಕೆ ನಿಮಗೆ ಯಾರು ಕೊಟ್ಟವರು ಅಧಿಕಾರ?
ಏನು ಇವತ್ತು ಸರ್ಕಾರದಿಂದ ಬಂದಂತ ಅನುದಾನ, ಜಿಲ್ಲಾ ಪಂಚಾಯತಿ ಅನುದಾನದಿಂದಲೇ ಮಾಡಿರೋಂಥ ರಸ್ತೆಯಲ್ಲೇ ಓಡಾಡ್ತಾರೆ, ಇನ್ನು ಬೇರೆ ಏನು ನಾವು ಮಾಡ್ಲಿಕ್ಕೆ ಹೋಗಲಿಲ್ಲ. ಹಾಗಾಗಿ KRS ಪಕ್ಷದವರು ಬಂದು ಇವತ್ತು ಏನು ಕೆರೆ ಹಾಳು ಮಾಡ್ತಾ ಇದ್ದಾರೆ, ಕೆರೆ ಒತ್ತುವರಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ತಾರೆ.
ಸೋಂಪುರಕ್ಕೆ ಒಂದೇ ರಸ್ತೆ ಇದೆಯಾ? ಆ ಕಡೆ ಯಮರೆ ಕಡೆಯಿಂದ ರಸ್ತೆ ಇದೆ, ಆ ಕಡೆ.